ಸಿದ್ದರಾಮಯ್ಯನವರ ಸುಪುತ್ರ ಮಾಜಿ ಶಾಸಕರಾಗಿರ್ತಕ್ಕಂಥ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ, ಹಿಂದೂ ರಾಷ್ಟ್ರದ ಘೋಷಣೆ ಆದರೆ ಭಾರತ ಅಫ್ಘಾನಿಸ್ತಾನ ಆಗತ್ತೆ, ಪಾಕಿಸ್ತಾನ ಆಗತ್ತೆ ಅಂತ. ಇತಿಹಾಸ ಅರಿಯದವನು ಇತಿಹಾಸ ಸೃಷ್ಟಿಸಲಾರ. ಒಂದು ಕಾಲದಲ್ಲಿ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಇವೆಲ್ಲವೂ ಅಖಂಡ ಭಾರತದ ಭಾಗ ಆಗಿತ್ತು. ಅಲ್ಲಿ ನೂರಕ್ಕೆ ನೂರರಷ್ಟು ಹಿಂದೂಗಳೇ ಇದ್ರು. ಹಿಂದೂಗಳು ದುರ್ಬಲರಾದ ಕಾರಣಕ್ಕೆ, ಹಿಂದೂಗಳನ್ನ ಮತಾಂತರ ಮಾಡಿದ ಕಾರಣಕ್ಕೆ ಇವತ್ತದು ಅಫ್ಘಾನಿಸ್ತಾನ ಆಗಿದೆ, ಇವತ್ತದು ಪಾಕಿಸ್ತಾನ ಆಗಿದೆ. ಗಾಂಧಾರಿಯ ತವರು ಮನೆ ಗಾಂಧಾರ ದೇಶ ಅಂತ ಕರೆಸ್ಕೊಂಡಿದ್ದಂಥದ್ದು ಅಫ್ಘಾನಿಸ್ತಾನ ಆಯಿತು. ಭಾರತದಲ್ಲಿ ಯಾವತ್ತು ಹಿಂದೂಗಳು ಕಡಿಮೆ ಆಗ್ತಾರೆ ಅವತ್ತು ಭಾರತ ಮತ್ತೊಂದು ಮೊಘಲಸ್ಥಾನನೋ ಪಾಕಿಸ್ತಾನನೋ ಇನ್ನೇನೋ ಒಂದು ಆಗುತ್ತೆ. ಅದಕ್ಕೆ ಹಿಂದೂಗಳನ್ನು ದುರ್ಬಲಗೊಳಿಸ್ತಕ್ಕಂಥ ಕಾಂಗ್ರೆಸ್ನ ನೀತಿ ಪಾಕಿಸ್ತಾನದ ನಿರ್ಮಾಣಕ್ಕೆ ಕಾರಣ ಆಗತ್ತೆ. ಹಿಂದೂಗಳನ್ನ ಒಡೆದಾಳ್ತಕ್ಕಂಥ ಕಾಂಗ್ರೆಸ್ನ ನೀತಿ ಅಫ್ಘ ಅಫ್ಘಾನಿಸ್ತಾನದ ಸೃಷ್ಟಿಗೆ ಕಾರಣ ಆಗತ್ತೆ. ಹಿಂದೂ ಒಗ್ಗಟ್ಟಾಗಿದ್ರೆ, ಹಿಂದೂ ಬಲವಾಗಿದ್ರೆ ಪಾಕಿಸ್ತಾನ ಅನ್ನುವಂಥ ವಿಚಾರವೇ ತಲೆ ಎತ್ತೋದಕ್ಕೆ ಸಾಧ್ಯ ಇಲ್ಲ. ಆದರೆ ಕಾಂಗ್ರೆಸ್ನ ನೀತಿ ಇದೆಯಲ್ಲ, ಎಸ್ ಡಿ ಪಿ ಐಗೆ ಪಿ ಎಫ್ ಐಗೆ ಬೆಂಬಲಿಸ್ತಕ್ಕಂಥ ನೀತಿ, ಆ ನೀತಿಯ ಕಾರಣದಿಂದ ನಿಮ್ಮಂಥವರೇ ಸೇರ್ಕೊಂಡು ಪಾಕಿಸ್ತಾನ ಮಾಡಿಬಿಡ್ತೀರಿ, ಅಫ್ಘಾನಿಸ್ತಾನ ಮಾಡಿಬಿಡ್ತೀರಿ. ಅದಕ್ಕೆ ನೀವು ನಿಮ್ಮ ಮಕ್ಕಳ ಭವಿಷ್ಯ ಸುರಕ್ಷಿತವಾಗಿರ್ಬೇಕು ಅಂದ್ರೆ ಹಿಂದೂಗಳನ್ನು ದುರ್ಬಲಗೊಳಿಸ್ತಕ್ಕಂಥ ಕೆಟ್ಟ ನೀತಿಯನ್ನ ಕಾಂಗ್ರೆಸ್ ಮಾಡಬಾರ್ದು. ಆ ಕೆಟ್ಟ ನೀತಿಯನ್ನ ಕಾಂಗ್ರೆಸ್ ಸರ್ಕಾರ ಕೆಟ್ಟ ನೀತಿಗೆ ಬೆಂಬಲಿಸಬಾರ್ದು. ಎಲ್ಲೇವರೆಗೂ ಹಿಂದೂ ಬಹುಸಂಖ್ಯಾತನಾಗಿರ್ತಾನೋ ಅಲ್ಲೇವರೆಗೂ ಭಾರತ ಮತ್ತು ಭಾರತದ ಸಂವಿಧಾನ ಉಳಿಯುತ್ತೆ. ಹಿಂದೂ ಅಲ್ಪಸಂಖ್ಯಾತನಾದ ದಿನ ಭಾರತವೂ ಉಳಿಯೋದಿಲ್ಲ, ಭಾರತದ ಸಂವಿಧಾನವೂ ಉಳಿಯೋದಿಲ್ಲ. ಈ ಸತ್ಯವನ್ನ ಮರೆಮಾಚಿ ಹಿಂದೂ ರಾಷ್ಟ್ರ ಆದ್ರೆ ಅಫ್ಘಾನಿಸ್ತಾನ ಆಗುತ್ತೆ ಅಂತೇಳಿ ಹೇಳ್ತೀರಲ್ಲ, ಇದು ಗೌರವ ತರೋ ಸಂಗತಿ ಅಲ್ಲ. ಹಿಂದೂ ರಾಷ್ಟ್ರ ಆದ್ರೆ ಅಫ್ಘಾನಿಸ್ತಾನಕ್ಕೆ ಜಾಗನೇ ಇರಲ್ಲ. ಹಿಂದೂ ದುರ್ಬಲ ಆದ್ರೆ ಮಾತ್ರ, ಹಿಂದೂ ಜನಸಂಖ್ಯೆ ಕಡಿಮೆ ಆದಾಗ ಮಾತ್ರ ಅಫ್ಘಾನಿಸ್ತಾನದಂತ ಚಿಂತನೆಗಳು ತಲೆ ಎತ್ತವೆ. ನಿಮ್ಮ ಮನಸ್ಸಿನಿಂದ ತಾಲಿಬಾನ್ ಚಿಂತನೆಯನ್ನು ತೆಗೆದಾಕಿ ಅಫ್ಘಾನಿಸ್ತಾನವನ್ನು ಪಾಕಿಸ್ತಾನವನ್ನು ಭಾರತ ಅಖಂಡ ಭಾರತದ ಜೊತೆಗೆ ಸೇರಿಸ್ಕೊಳ್ಳೋಕ್ಕೆ ಇರುವ ಏಕೈಕ ದಾರಿ ಪ್ರತಿಯೊಬ್ಬ ಹಿಂದೂವು ಕೂಡ ನನ್ನ ಬಂಧು ಅಂತ ಪರಿಗಣಿಸ್ಬೇಕು. ಅಸ್ಪೃಶ್ಯತೆ, ಜಾತೀಯತೆಯಿಂದ ಮುಕ್ತರಾಗಿ ನಾವೆಲ್ಲ ಒಂದು ಅನ್ನೋ ಭಾವನೆಯಿಂದ ಯಾವತ್ತು ಒಟ್ಟಾಗಿ ನಿಂತ್ಕೊಳ್ತೀವೋ ಅವತ್ತು ಪಾಕಿಸ್ತಾನವೂ ಭಾರತದ ಭಾಗ ಆಗತ್ತೆ, ಅಫ್ಘಾನಿಸ್ತಾನವೂ ಭಾರತದ ಭಾಗ ಆಗತ್ತೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.